ಈ ತೋಟ ತಗೊಳ್ಳೋದಕ್ಕೆ ಇದೇ ಒಂದು ಮುಖ್ಯ ಕಾರಣ. ಸೊ ನಾನಿಲ್ಲಿ ಹಾಕಿರೋದು ಐದು H P horizontal submersible pump, ಎರಡು ಎರಡು ಇಂಚಿಂದು ಡೆಲಿವರಿ.
ಹ್ಮ್.
ನನಗೆ ಯಾವಾಗ ನೀರು ಬೇಕು ಒಂದು ವರ್ಷದ ಹತ್ತು ತಿಂಗಳು ನನಗೆ ಇಲ್ಲಿ ಯಥೇಚ್ಛವಾಗಿ ನೀರು ಸಿಗುತ್ತೆ. ಸರ್ಫೇಸ್ ವಾಟ್ರು, ನಾನು ಬೋರ್ವೆಲ್ ಕೈ ಹಾಕಲ್ಲ. ಇದು ಎಲೆಕ್ಟ್ರಾನಿಕ್ ಸ್ಟಾರ್ಟರ್ ಅಥವಾ ಡಿಜಿಟಲ್ ಸ್ಟಾರ್ಟರ್ ಅಂತ. ಇದರಲ್ಲಿ ನಾನು ಒಂದು ಸತಿ ನಾನು ಜನ್ರೇಟರ್ ರನ್ ಮಾಡಿ ನಾನು ಕನೆಕ್ಷನ್ ಕೊಟ್ಕೊಂಡ್ರೆ I can run up to thirty two winklers. ಆಮೇಲೆ ಇದ್ರ ಇನ್ನೊಂದು ಮುಖ್ಯವಾದಿದೆ, ಇಲ್ಲಿ ಈ ಪೂರ್ವ ಮುಂಗಾರು ಮಿಂಚು ಗುಡುಗು ಜಾಸ್ತಿ ಅಲ್ವಾ, ನಾನು ಬೆಂಗಳೂರಿಗೆ ಹೋಗ್ಬಿಡ್ತೀನಾ ನೋಡಿ, ಕ್ಲೋಸ್.
ಓಕೆ.
ಯಾವ ಮಿಂಚು ಯಾವ ಗುಡುಗು, my motor is completely isolated.
ಯಾವ ಮಿಂಚು ಯಾವ ಇದು ಏನೂ ಇಲ್ಲ.
ಈಗ ನಾವು ನಮ್ಮನೆ ತೋಟದ ಈಶಾನ್ಯ ಭಾಗ ಅಂದರೆ ನಾರ್ತ್ ಈಸ್ಟ್ ಕಾರ್ನರ್ ಇಲ್ಲಿ ಬಂದು ನಿಂತಿದ್ದೀನಿ. ಈ ಈಶಾನ್ಯ ಭಾಗದಲ್ಲಿ, ಈಶಾನ್ಯ ಮೂಲೆಯಲ್ಲಿ ನನಗೆ ಒಂದು ತೆರೆದ ಬಾವಿ ಇದೆ, ಓಪನ್ ವೆಲ್, ಒಂದು ತೆರೆದ ಬಾವಿ ಇದೆ, ಆಯಿತಾ. ಆ ಇದರ ನಂತರ ಸ್ವಲ್ಪ ಮೇಲ್ಭಾಗ ಇಲ್ಲಿಂದ ಒಂದು ನೂರೈವತ್ತಡಿ ದೂರದಲ್ಲಿ ಒಂದು ಕೊಳವೆ ಬಾವಿಯೂ ಇದೆ, ನನ್ನ ಬೋರ್ವೆಲ್ಲು ಇದೆ. ಈ ತೆರೆದ ಬಾವಿ ವಿಶೇಷ ಏನಪ್ಪ ಅಂತಂದರೆ, ಈ ತೆರೆದ ಬಾವಿಗೆ ಜಲಮೂಲ ಇಲ್ಲ. ಜಲಮೂಲ ಅಂದರೆ ನ್ಯಾಚುರಲ್ ಆಗಿ ಸೀಪೇಜಾಗಿ ಬರುತ್ತಲ್ವಾ, ಆ ಥರ ಜಲಮೂಲ ಇಲ್ಲ. ಇದಕ್ಕೆ ಜಲಮೂಲ ಯಾವುದು ಅಂದರೆ ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಹೇಮಾವತಿ ನದಿಯ ಉಪನದಿಯಾದ ಶಂಕುತೀರ್ಥ ಎನ್ನುವ ನದಿ. ಈ ಉಪನದಿ ಏನು ಮಾಡುತ್ತೆ, ಇದಕ್ಕೆ ಸ್ವಲ್ಪ ಕ್ಯಾಚ್ಮೆಂಟ್ ಇದೆ. ಇಲ್ಲಿ ಭಾರಿ ಮಳೆ ಬರುತ್ತೆ ಕಡಿಮೆ ಅವಧಿನಲ್ಲಿ, ಭಾಳ ವೇಗವಾಗಿ ರಭಸವಾಗಿ ಹರಿತಾ ಇರುತ್ತೆ. ನನ್ನ ಅನುಭವದಲ್ಲಿ ಹತ್ತು ವರ್ಷದಿಂದ ಪ್ರತಿ ವರ್ಷ ಮೇ ಜೂನಲ್ಲಿ ಮೊದಲನೇ ಮಳೆಗೆ ನೀರು ಹರಿಯೋಕ್ಕೆ ಶುರುವಾದರೆ ಶಿವರಾತ್ರಿ ತನಕ, ಫೆಬ್ರವರಿ ತನಕನೂ ನನಗೆ ನೀರು ಹರಿಯುತ್ತೆ.
ಹ್ಮ್ ಹ್ಮ್.
ಎಲ್ಲಿ? ನಮ್ಮ ಶಂಕುತೀರ್ಥದಲ್ಲಿ, ನದಿನಲ್ಲಿ. ಈ ಬಾವಿಯನ್ನು ಕಟ್ಟಿಸಿರೋದು ಈ ತೆಂಗಿನ ಸಸಿ ಹಾಕಿದ ವರ್ಷ ಅಂತೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆ ಪುಣ್ಯಾತ್ಮ. ಈ ಬಾವಿ ನೋಡಿ, ಕಲ್ಲು ಕಟ್ಟಡದ ಬಾವಿ, ಇದು ಸುಮಾರು ಮೂವತ್ತಡಿ ಅಗಲ ಮೂವತ್ತಡಿ ಆಳ ಇರ್ಬೋದಾದಂಥ ಒಂದು ವಿಸ್ತೀರ್ಣ ಕಲ್ಲು ಕಟ್ಟಡದಲ್ಲಿ ಕಟ್ಟಿದ್ದಾರೆ. ನಾನು ನನ್ನ ತೋಟ ತಗೊಂಡ್ಮೇಲೆ ಒಂದು ಮೂರು ಮೂರ ಮೂರು ಮೂರು ಕೋರ್ಸು ಇದನ್ನು ಕಟ್ಟಿಸ್ಕೊಂಡೆ. ನಮ್ಮನೆ ಕರುಗಳಿತ್ತಾರೆ, ಓಡ್ ಬಂದ್ಬಿಡೋದು ನನ್ನ ಜೊತೆ ಪುಟಾಣಿ ಕರುಗಳೆಲ್ಲ, ಎಲ್ಲಿ ಬಂದು ಬಾವಿಗೆ ಬಿದ್ದು ಬಿಡ್ತಾವ ಅನ್ನೋ ಭಯದಿಂದ ಇದನ್ನು ಕಟ್ಟಿಸ್ಕೊಂಡೆ, ಆಯಿತಾ. ಈಗ ನೀವಲ್ಲಿ ಗಮನಿಸ್ಬೋದು, ಈ ಬಾವಿಗೆ ಜಲಮೂಲ ಯಾವುದು ಅಂದರೆ ನಮ್ಮ ಶಂಕುತೀರ್ಥದ ನದಿ ನೀರು ಈ ಬಾವಿನಲ್ಲಿ ಬಂದು ಕಲೆಕ್ಟ್ ಆಗುತ್ತೆ. ಹೇಗೆ ಕಲೆಕ್ಟ್ ಆಗುತ್ತೆ ಅನ್ನೋದಕ್ಕೆ ನೋಡಿ ಉದಾಹರಣೆ ಹೇಳ್ತೀನಿ. ಈ ಮೂಲೆಯಲ್ಲಿ, ಆ ಈ ಬಾವಿಯ ವಾಯುವ್ಯ ಮೂಲೆಯಿಂದ ಆ ಶಂಕುತೀರ್ಥ ನದಿಯ ರಿವರ್ ಬೆಡ್ ಅಂತೀವಲ್ಲ, ಅಲ್ಲಿ ತನಕ ಆರು ಇಂಚು ಅಗಲದ ಮಿಶ್ರಲೋಹದ ಕಬ್ಬಿಣದ ಪೈಪ್ ಹಾಕಿದ್ದಾರೆ ಅವಾಗಲೇ ಎಂಬತ್ತೊಂಬತ್ತನೇ ಇಸ್ವಿನಲ್ಲಿ.
ಅವಾಗಲೇ ಎಂಬತ್ತೊಂಬತ್ತನೇ ಇಸ್ವಿಲಿ.
ಹಾಂ, ಅದು ಹೆಂಗೆ ಹಾಕಿದ್ದಾರೆ ಅಂದರೆ ನೋಡಿ, ಇದು ಶಂಕುತೀರ್ಥ ರಿವರ್ ಬೆಡ್ ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್.
ಅದಕ್ಕಿಂತ ಒಂದು ಮೂರಡಿ ಆಳದಲ್ಲಿ ಈ ಬಾವಿನ ಕ್ಲೋಸ್ ಮಾಡಿದ್ದಾರೆ. ಈ ಆಳ ಇಲ್ಲಿ ಬಂದಿದೆ.
ಹ್ಮ್ ಹ್ಮ್.
ಸೊ ಇಲ್ಲಿಂದ ಹೀಗೆ ಒಂದು ಪೈಪ್ ಹಾಕಿದ್ದಾರೆ.
ಹ್ಮ್ ಹ್ಮ್.
ಇದರ ಅರ್ಥ ಏನು? ಗುರುತ್ವಾಕರ್ಷಣ ಶಕ್ತಿಯಿಂದ ಥ್ರೂ ಗ್ರಾವಿಟಿ ನದಿ ಹರಿಯತಕ್ಕಂಥ ನೀರು ಸರಾಗವಾಗಿ ಆರು ಇಂಚ್ ಪೈಪಲ್ಲಿ ಈ ಬಾವಿಗೆ ಕಲೆಕ್ಟ್ ಆಗ್ತಾ ಇದೆ.
ಇದರ್ಥ ಏನು? ನಮ್ಮ ನದಿನಲ್ಲಿ ಬೇಕಾದ್ರೆ ನಾಲ್ಕು ಇಂಚು ನೀರು ಹರಿಲಿ, ಮಿನಿಮಮ್ ವಾಟರ್ ಫ್ಲೋ ಅಂತ ಏನು ಹೇಳ್ತೀವಲ್ಲ, ಆ ಮಿನಿಮಮ್ ವಾಟರ್ ಫ್ಲೋ ಶುರುವಾಗ್ಬಿಟ್ರೆ ನನ್ನ ಆ ಈ ಪೈ ಇಲ್ಲಿರೋ ಪೈಪಿನ ಆ ಕಡೆ ಬಾಯಿಗೆ ನೀರು ಟಚ್ ಆಗಿದ್ರೆ ಸಾಕು, ಆ ನೀರು ಸರಾಗವಾಗಿ ಬಂದು ನನ್ನ ಈ ಬಾವಿಯ ತಳದಲ್ಲಿ ಶೇಖರಣೆ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ನದಿ ಲೆವೆಲಿಗೆ ಇದೆ ಇದು.
ಇದು ಕೆಳಗಡೆ ಇದೆ, ಹಿಂಗೆ ಹಿಂಗೆ ಕ್ರಿಯೇಟ್ ಆಗಿದೆ ರಿವರ್ ಬೆಡ್ಡು ವೆಲ್.
ಹಾಂ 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 ಹಾಂ
ನನ್ನ ಭೂಮಿಯ ಬಾವಿಯ ತಳ ಈ ಥರ ಗ್ಯಾಪ್ ಕೊಟ್ಕೊಂಡಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಇಷ್ಟು ಅಗದ್ಬಿಟ್ಟು ಇಲ್ಲಿಂದ ಅಲ್ಲಿ ತನಕ ಪೈಪ್ ಹಾಕಿದ್ದಾರೆ, ಆರು ಇಂಚ್ ಅಗಲದ ಪೈಪ್ ಹಾಕಿದ್ದಾರೆ.
ಓಕೆ.
ಸೊ ನಾನಿಲ್ಲಿ ಹಾಕಿರೋದು ಐದು H P horizontal submersible pump, ಎರಡು ಎರಡು ಇಂಚಿಂದ ಡೆಲಿವರಿ.
ಹ್ಞೂ ಹ್ಞೂ
ಸೊ ನನ್ನ ಮೋಟ್ರ್ ಎಷ್ಟು ನೀರು ತಳ್ಳುತ್ತೆ? ಎರಡು ಇಂಚಿನಷ್ಟು ನೀರು ತಳ್ಳುತ್ತೆ. ಅದು outflow from the well.
Okay.
Inflow to the well ಆರು ಇಂಚು ಡಯಾಮೀಟರ್.
ಆರು ಇಂಚು.
ಹಾಗಾದ್ರೆ
ಬಟ್ ಈಗ ನಾನು ಕೇಳ್ತಿರೋದು, ಈಗ ನದಿಯಲ್ಲಿ ನಿಮಗೆ ಕರೆಂಟ್ ಕಮ್ಮಿ ಆದಾಗ, ಅಂದರೆ ಫ್ಲೋ ಕಮ್ಮಿ ಆದಾಗ, ಕರೆಂಟ್ ಕಮ್ಮಿ ಆದಾಗ ಮೆ ಬಂದಷ್ಟೇ ನೀರು ಅದೇ ಹೈಟಿಗೆ ಮತ್ತೆ ವಾಪಸ್ ಹೋಗುತ್ತೆ.
ಹೋಗುತ್ತೆ ಖಂಡಿತ. ಇಲ್ಲಿ ನನಗೆ ನೀರಿನ
ಹಾಂ, ಅಂದರೆ ನಿಮಗೆ ಇದಿಲ್ಲ, ಯಾವುದು ಫಿಶ್ ಬ್ಲಾಕ್ ಇಲ್ಲ ಮಧ್ಯದಲ್ಲಿ.
ನೀರಿನ ಮಟ್ಟ ನನಗೆ ಮುಖ್ಯ ಅಲ್ಲ.
ಹಾಂ ಹಾಂ
ನಂದು Texmo company horizontal submersible motor ಇದೆಯಲ್ಲ, ಅದು ಸಬ್ಮರ್ಜ್ ಆಗಿದ್ರೆ ಆಯಿತು.
ಅದೇ ಅದು ಸಬ್ಮರ್ಜ್ ಆಗಿರಬೇಕು.
ಆದರೆ ಸಕ್ಕಿಂಗ್ ಸಕ್ ಸಕ್ಷನ್ ಇದೆಯಲ್ಲ ಅದರದ್ದು, ಅದು ನೀರಲ್ಲಿ ಮುಳುಗಿದ್ರೆ ಆಯಿತು.
ಹೌದು. ಹಾಂ ಹಾಂ
ಆಮೇಲೆ ಎಷ್ಟಾರ ನೀರಿರಲಿ, ಅದು ಇರ್ ಇರಿಸ್ಪೆಕ್ಟಿವ್.
ಹೌದು.
ಹಾಗಾಗಿ ನಾನು ಇಲ್ಲಿ ಯಾವತ್ತೂ ಇದ್ರಲ್ಲಿ ನನಗೆ ಇಷ್ಟಡಿ ನೀರಿದೆ, ಇಷ್ಟಡಿ ನೀರು ಬರುತ್ತೆ, ಅದು ಯಾವುದು ಅಳತೆ ಮಾಡೋಕೆ ಹೋಗಲ್ಲ. ನಾನು ಬಂದು ನಿಂತ್ಕೊಂಡು ನೋಡ್ತೀನಿ, ಆ ಮೋಟ್ರ್ ಮುಳುಗಿದೆಯಾ ಸರಿ, ಆ ಪೈಪು ಬಾಯಿ ಅದು ನೀರಲ್ಲಿ ಮುಳುಗಿದೆಯಾ ಸರಿ, ಅಲ್ಲಿ ನೀರು ಬರ್ತಾ ಇದೆ, ಮೋಟ್ರ್ ಆನ್ ಮಾಡ್ತೀನಿ.
ಹ್ಞೂ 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 ಒಂದು ಅಂದಾಜು ಆ ಮೋಟ್ರು ಲೆವೆಲಲ್ಲಿ ಎಷ್ಟು ನೀರು, ಎಷ್ಟು ಗಂಟೆ ನೀರು ಬರುತ್ತೆ ಅಂತ ಹೇಳಿ?
ಅಲ್ಲಿ ಇನ್ಫ್ಲೋ ಇದ್ದರೆ ಈ ನೆವರ್ ಎರಡು ಎರಡು ಕಲ್ಲು ಈ ಜರಗಲ್ಲ.
ಇನ್ಫ್ಲೋ ಇದ್ದರೆ ಕಂಟಿನ್ಯೂಸ್ ಆಗಿ ಬರುತ್ತೆ. ಹಾಂ ಹಾಂ
ಆಮೇಲೆ ನಾನು ಆಲ್ರೆಡಿ ಹೇಳ್ದಂಗೆ ಏನೊಂದು ಎರಡು ಗಂಟೆ ಕಾಲ ಆನ್ ಮಾಡ್ತೀನಿ ಮೋಟ್ರು, ಅಥವಾ ನಾಲ್ಕು ಗಂಟೆ ಆನ್ ಮಾಡ್ತೀನಿ ಒಂದು ದಿನಕ್ಕೆ.
ಹೌದು
ಎಷ್ಟು ನೀರು ಎತ್ತಕ್ಕೆ ಸಾಧ್ಯ ನಾಲ್ಕು ಗಂಟೆಯಲ್ಲಿ?
ಹೌದು,
ಅಬಂಡೆಂಟಾಗಿ ಇನ್ಫ್ಲೋ ಇರುವಾಗ ನಾನು ಈ ತೋಟ ತಗೊಳ್ಳೋದಕ್ಕೆ ಇದೇ ಒಂದು ಮುಖ್ಯ ಕಾರಣ. ಹ್ಞೂ ಯಾಕೆಂದರೆ ನನಗಿಲ್ಲಿ ಸರ್ಫೇಸ್ ಫ್ಲೋ, ನೆಲದ ಮಟ್ಟದಲ್ಲಿ ಹರಿಯತಕ್ಕಂಥ ನದಿ, ಆ ನದಿ ನೀರು ನ್ಯಾಚುರಲ್ ಆಗಿ ಥ್ರೂ ಗ್ರಾವಿಟಿ ಕಲೆಕ್ಟ್, ಈ ಬಾವಿ ಕಲೆಕ್ಟ್ ಆಗುವಂಥ ಒಂದು ವ್ಯವಸ್ಥೆ ಇದಿರೋದ್ರಿಂದ ನನಗೆ ಆಮೇಲೆ ನನಗೆ ವರ್ಷಕ್ಕೆ ಹತ್ತು ತಿಂಗಳು, ಅಲ್ಲಿಂದ ಆರು ತಿಂಗಳು ಮಳೆನೇ ಬರುತ್ತೆ, ಮ ನಾವು ಮಲೆನಾಡಲ್ಲಿದ್ದೀವಿ, ನಮ್ಗೆ ನೀರು ಬೇಕಿಲ್ಲ.
ಮುಖ್ಯ ಕಾರಣ. ಹೌದು.
ನನಗೆ ಯಾವಾಗ ನೀರು ಬೇಕು ಒಂದು ವರ್ಷದ ಹತ್ತು ತಿಂಗಳು ನನಗೆ ಇಲ್ಲಿ ಯಥೇಚ್ಛವಾಗಿ ನೀರು ಸಿಗುತ್ತೆ, ಸರ್ಫೇಸ್ ವಾಟ್ರು. ನಾನು ಬೋರ್ವೆಲ್ ಕೈ ಹಾಕಲ್ಲ.
ಕೈ ಹಾಕಲ್ಲ.
ನಾನು ಬೋರ್ವೆಲ್ ಯೂಸ್ ಮಾಡೋದು ಈ ಟೈಮ್ಗಳಲ್ಲಿ ಮಾತ್ರ, ಫೆಬ್ರವರಿ ಶಿವರಾತ್ರಿಯಿಂದ ಬಸವ ಜಯಂತಿ ತನಕ ಇಲ್ಲಿ ನಮ್ಮ ಲೋಕಲ್ ಭಾಷೆಯಲ್ಲಿ ಅಂದರೆ ಫೆಬ್ರವರಿ ಹದಿನೈದರಿಂದ ಮೇ ಹದಿನೈದು, ಇದೊಂದು ಎರಡು ತಿಂಗಳು ನನಗೆ ಮೋಸ್ಟ್ಲಿ ಇದು ಡ್ರೈ ಆಗುತ್ತೆ.
ಈ ಟೈಮ್ಗಳಲ್ಲಿ ಮಾತ್ರ. ಹ್ಞೂ ಹ್ಞೂ ಮೇ ಹದಿನೈದು.
ಈಗ ಇಲ್ಲಿ ಬಂದಿದೆ ನೀರು, ಮೊನ್ನೆ ಸಣ್ಣ ಮಳೆಗೆ ಬಂದುಬಿಟ್ಟಿದೆ.
ಹೌದು.
ಮತ್ತು ನನ್ನ ಬೋರ್ವೆಲ್ ಆ ಟೈಮಲ್ಲಿ ಉಪಯೋಗಿಸ್ಕೊತೀನಿ. ನಾನು ಪೈಪ್ಲೈನ್ ಹೆಂಗೆ ಮಾಡ್ಕೊಂಡಿದ್ದೀನಿ ಅಂದರೆ ಎರಡೂ ಅದೇ ಒಂದೇ ಪೈಪ್ಲೈನ್ಗೆ ಎರಡು ಕನ್ವರ್ಜ್ ಆಗುತ್ತೆ. ಸೊ ಇಲ್ಲಿ ನಂದು ಓಪನ್ ವೆಲ್ ನೀರು ಕನ್ವ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಇದನ್ನು ಕ್ಲೋಸ್ ಮಾಡಿದ್ದೀನಿ, ಬೋರ್ವೆಲ್ ಆನ್ ಮಾಡ್ತಿರೋದ್ರಿಂದ.
ಹ್ಞೂ ಹ್ಞೂ
ಹೈ ನೀವು ಇಲ್ಲಿ ಗಮನಿಸ್ಬೋದು, ಇದು ನಂದು ಬೋರ್, ಈ ಮೋಟ್ರ್ ಆನ್ ಮಾಡಿದಾಗ ಬರೋ ನೀರು ಅದು.
ಹೌದು. ಹ್ಮ್ ಹ್ಮ್
ಇದು ಇಲ್ಲಿ ಡೆಡ್ ಎಂಡ್ ಹಾಕ್ಕೊಂಡಿದ್ದೀನಿ, can cap.
ಹ್ಮ್ ಹ್ಮ್
ಈ ಕ್ಯಾಪ್ ತೆಗೆದು ಒಂದು ಎಲ್ಬೋ ಹಾಕೊಂಡ್ಬಿಟ್ರೆ, ಬೆಂಡ್ ಹಾಕೊಂಡ್ರೆ ಎಚ್ ಡಿ ಪಿ ಇದು ನನ್ನ ಬಾವಿ ನೀರು ಈ ಅಂಡರ್ಗ್ರೌಂಡ್ ಲೈನ್ ಕೊಟ್ಟಾಗುತ್ತೆ. ಇದೇ ವ್ಯವಸ್ಥೆ ಬೋರ್ವೆಲ್ ಹತ್ರನೂ ಮಾಡಿದ್ದೀನಿ.
ಹ್ಮ್ ಹ್ಮ್
ಅಂದರೆ ಅಂಡರ್ಗ್ರೌಂಡ್ ಲೈನ್ ಒಂದೇ, ಅದಕ್ಕೆ ಎರಡು ಸೋರ್ಸು.
ಗೊತ್ತಾಯ್ತು.
ಬಾವಿ ನೀರನ್ನು ಅದೇ ಪೈಪ್ಲೈನಲ್ಲಿ ಕಳಿಸ್ಬೋದು. ಈ ಶಿವರಾತ್ರಿಯಿಂದ ಬಸವ ಜಯಂತಿ ತನಕ ಇದು ನಮ್ಮ ಬೋರ್ವೆಲ್ ನೀರನ್ನು ಅದೇ ಪೈಪ್ಲೈನ್ ಕಳಿಸ್ಬೋದು.
ಅದೇ ಪೈಪಲ್ಲಿ ನಾವು ಕಳಿಸ್ಬೋದು.
ಸೊ ಡಬಲ್ ಪೈಪ್ಲೈನ್ ಬೇಕಿಲ್ಲ. ಆಮೇಲೆ ಒನ್ ಅಟ್ ಎ ಟೈಮ್ ಅಂದರೆ motor A or motor B, one at a time.
ಹ್ಮ್ ಹ್ಮ್ motor B
ಎರಡನ್ನೂ ನಾನು ಏಕಬಾರಕ್ಕೆ ಯಾವತ್ತೂ ಆನ್ ಮಾಡಿಲ್ಲ, ಅದು ಅವಶ್ಯಕತೆಯೂ ಇದುವರೆಗೂ ಬಂದಿಲ್ಲ.
ಬಂದಿಲ್ಲ.
ಈ ಎರಡೂ ಮೋಟ್ರ್ ಇದೆಯಲ್ಲ ನಂದು, ಅಂದರೆ ಬಾವಿ ಮೋಟ್ರು ಐದು H P Texmo horizontal submersible, ಆಮೇಲೆ ನನ್ನ ಬೋರ್ವೆಲ್ ಮೋಟ್ರು ಅದು ಐದು ಎಚ್ ಪಿ ವರ್ಟಿಕಲ್ ಸಬ್ಮರ್ಸಿಬಲ್, ಯಾಕಂದರೆ ಬೋರ್ವೆಲ್ ಅದು.
ಹ್ಮ್ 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 ಹ್ಮ್
ಈ ಎರಡು ಮೋಟ್ರ್ ಇದೆ. ಈ ಎರಡೂ ಮೋಟ್ರನ್ನ ನಾನು ಆಪ್ರೇಟ್ ಮಾಡ್ತೀನಿ. ಬಾವಿ ನೀರನ್ನು ತೋಟಕ್ಕೆ ಉಪಯೋಗಿಸ್ಕೊತೀನಿ, ಬೋರ್ವೆಲ್ ನೀರನ್ನು ನನ್ನ ಮನೆಗೆ ಕುಡಿಯೋಕ್ಕೆ ಬಳಕೆಗೆ ಉಪಯೋಗಿಸ್ಕೊತೀವಿ, ಅಥವಾ ಮನೆ ಮುಂದಿರೋ ಒಂದಷ್ಟು ತೆಂಗಿನ ಗಿಡಗಳಿಗೆ ಹಾಕ್ತೀನಿ. ಅದಕ್ಕೆ ಸೋರ್ಸ್ ಆಫ್ ಎನರ್ಜಿ ಏನು ಅಂತ ನೀವು ಕೇಳಿದಾಗ ನನಗಿಲ್ಲಿ ಎರಡು ಥರದ ಸೋರ್ಸ್ ಇದೆ. ಒಂದು ಬೆಸ್ಕಾಮ್, ಅದಕ್ಕೆ ಗ್ರಿಡ್ ಪವರ್ ಅಂತ ಹೇಳ್ತೀವಿ, ಕೆ ಇ ಬಿ ಪವರ್ ಅಂತ ಹೇಳ್ತೀವಿ. ಆ ಕೆ ಇ ಬಿ ಪವರ್ ಇಲ್ಲಿ ಬರುತ್ತೆ. ಈ ಮೂರು ಅಲ್ಯೂಮಿನಿಯಂ ವೈರ್ಗಳು ಕಾಣ್ತಿದ್ಯಾ?
ಹೌದು.
ಇದು ನಂದು ಕಂಬದಿಂದ ಬಂದಿರೋ ಲೈನು, ಇದು ಕೆ ಇ ಬಿ ಲೈನು. ಅದು ಬಂದು ಈ ಚೇಂಜ್ ಓವರ್ ಸ್ವಿಚ್ ಅಂತೀನಿ ಇದಕ್ಕೆ. ಈ ಚೇಂಜ್ ಓವರ್ ಸ್ವಿಚ್ಚಿಗೆ ಬಂದಿದೆ. ಈ ಲಿವರ್ ಇದೆಯಲ್ಲ, ಈ ಲಿವರ್ ಇವಾಗ ಅಪ್ಪರ್ ಪೊಸಿಷನಲ್ಲಿದೆ, ಅಂದರೆ ಇದ್ರ ಪೊಸಿಷನ್ ಇದೆ. ಇದರ ಅರ್ಥ ಏನು ಅಂದರೆ, ಈ ಕಂಬ ಗ್ರಿಡ್ ಲೈನಲ್ಲಿ ಬಂದಿದ್ದ ಕರೆಂಟು ಈ ಬಾಕ್ಸಿಂದ ಔಟ್ಪುಟ್ ಆಗಿ ಈ ಬಾಕ್ಸಿಗೆ ಬರ್ತಾ ಇದೆ. ಇದು ನನ್ನ ಸ್ಟಾರ್ಟರ್ ಬೋರ್ಡು, ಇದು ಡಿಜಿಟಲ್ ಸ್ಟಾರ್ಟರ್ ಬೋರ್ಡು. ಇದು ನಾನು ಮುಂಚೆ ಇಟ್ಕೊಂಡಿದ್ದಂಥ ಸ್ಟಾರ್ಟರ್ ಬೋರ್ಡು. ಈ ಸ್ಟಾರ್ಟರ್ ಬೋರ್ಡ್ ನೀವು ಗಮನಿಸ್ಬೋದು, ಇದು ಮೂರು ಚಾನಲ್ಸು, ಇದು ಆಟೋ ಸ್ಟಾರ್ಟರ್ ಯೂನಿಟ್ಟು, ಇದು ಪ್ರಿವೆಂಟರ್ ಅಂತ. ಅಂದರೆ ಒಂದು ಆ phase A R Y B sequence ಇದ್ದಾಗ ಮಾತ್ರ ಮೋಟ್ರ್ ಆನ್ ಆಗಿ, ಈ ತ್ರೀ ಫೇಸ್ ಮೋಟ್ರ್ಗಳೆಲ್ಲದರಲ್ಲೂ ಇರುತ್ತೆ. ಇದು ಪ್ರಿವೆಂಟರ್ ಅಂತೀವಿ. ಇವೆರಡು ಡಿಸ್ಪ್ಲೇ, ಇದು ವೋಲ್ಟ್ ಮೀಟರು, ಇದು ಆ್ಯಮ್ ಮೀಟರು.
ಹೌದು.
ಇದು ವೋಲ್ಟೇಜ್ ತೋರಿಸುತ್ತೆ, ಇದು ಆ್ಯಮ್ಸ್ ತೋರಿಸುತ್ತೆ ಮೋಟ್ರ್ ಅನ್ನೋದಾಗ. ಇಷ್ಟು ನೋಡಿ, ಈ ಈ ಈ ಈ ಪಾರ್ಟು ಇದು ಇಂಡಿಕೇಟರ್ಗಳು, ಅಂದರೆ ಆರ್ ವೈ ಬಿ ಮೂರಲ್ಲಿ ನೀವು ಕರೆಂಟ್ ಬಂದಿದೆಯಾ ಅಂತ. ಇದೊಂದು ಪಾರ್ಟಾ, ಇದೆರಡರಿಂದ ಒಂದು ಪಾರ್ಟಾ ಆಟೋ ಸ್ಟಾರ್ಟರು, ಇದೊಂದು ಪಾರ್ಟಾ ಮೂರು, ಏನು ಪ್ರಿವೆಂಟರ್ ಇದೊಂದು ಪಾರ್ಟ್, ನಾಲ್ಕು ಇದೆಯಲ್ವೇ, ಒಂದು ಎರಡು ಮೂರು ನಾಲ್ಕು.
ಹ್ಮ್ ಹ್ಮ್
ಈ ನಾಲ್ಕು ಒಂದು ಬಾಕ್ಸಲ್ಲಿ ಇಂಟಿಗ್ರೇಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ನಂಗೆ ನಾಲ್ಕು ಫಂಕ್ಷನಾಲಿಟಿ ಇದೊಂದರಲ್ಲಿ ಸಿಗುತ್ತೆ. ಆಟೋ ಸ್ಟಾರ್ಟರ್ ಇದೆ, ವೋಲ್ಟೇಜ್ ಡಿಸ್ಪ್ಲೇ ಇದೆ, ಕರೆಂಟ್ ಡಿಸ್ಪ್ಲೇ ಇದೆ, ಆನ್ ಆ್ಯಂಡ್ ಆಫ್ ಇದೆ ಮ್ಯಾನ್ಯುಯಲು. ನೋಡಿ, ಈ ಮ್ಯಾನ್ಯುಯಲ್ ಆನ್ ಆ್ಯಂಡ್ ಆಫ್ ಇದು ಇದು ಇದರಲ್ಲಿದೆ, ರಿಲೇನೂ ಇದೆ, ರಿಲೇ ಇದೊಂದು ರಿಲೇ ಇದೆ, ಈ ರಿಲೇ ಇಲ್ಲೂ ಇದೆ, ಆನ್ ಆ್ಯಂಡ್ ಆಫ್ ರಿಲೇ ಚಾನಲ್ ಇದೆ.
ಹೌದು. ಹ್ಮ್ ಹ್ಮ್
ಸೊ ಇದಿಷ್ಟನ್ನು ನಾನು ತೆಗೆದು ಈಗ ಇದನ್ನು ಯೂನಿಟ್ ಹಾಕೊಂಡಿದ್ದೀನಿ. ಇದು ಎಲೆಕ್ಟ್ರಾನಿಕ್ ಸ್ಟಾರ್ಟರ್ ಅಥವಾ ಡಿಜಿಟಲ್ ಸ್ಟಾರ್ಟರ್ ಅಂತ. ಇದರಲ್ಲಿ ತುಂಬ ಫಂಕ್ಷನ್ಸ್ ಇದೆ. For example dry run preventer ಅಂತ.
ಹ್ಮ್ ಹ್ಮ್
ಏನಂಗಂದರೆ ಸಡನ್ನಾಗಿ ನನ್ನ ಬೋರು ಡ್ರೈ ಆಯಿತು, ಕರೆಂಟ್ ಇದೆ, ಮೋಟರ್ ಆನ್ ಮಾಡಿದ್ದೀನಿ, ಡ್ರೈ ಆಯಿತು. ಅವಾಗ ಇದು ನಾನು ಆ್ಯಂಪ್ಸ್ ಥ್ರೆಶೋಲ್ಡ್ ಸೆಟ್ ಮಾಡ್ತೀನಿ ಇದರಲ್ಲಿ ಫಂಕ್ಷನ್ ಬಟನ್ನಲ್ಲಿ ಎಲ್ಲ ಮ್ಯಾನ್ಯಲ್ ಇದೆ. ಅವಾಗ ಏನಾಗುತ್ತೆ, ಎಷ್ಟೋ ಒಂದು ಆ್ಯಂಪ್ಸ್ ಬಂದಾಗ ಡ್ರೈ ರನ್ ಆದಾಗ ಆಟೋಮೆಟಿಕ್ ಇದು ಆಫ್ ಆಗುತ್ತೆ.
ಆಫ್ ಆಗುತ್ತೆ.
ಆಮೇಲೆ ಸರ್ಜ್ ಪ್ರೊಟೆಕ್ಟರ್, ಇದು ಫೇಸ್ ಟು ಫೇಸು ಇಷ್ಟು ಇಷ್ಟಿರಬೇಕು ಅಂತ ಇರುತ್ತೆ, ಚೆಕ್ ಮಾಡ್ತಿರುತ್ತೆ ಫೇಸ್ ಟು ಫೇಸು. ಇದು ಇದು ಆರ್ ವೈ ಬಿ ಇದು ಚೆಕ್ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಯಾವಾಗ ಅದು ಔಟ್ ಆಫ್ ಸಿಂಕ್ ಆಯಿತು, ಅದು ಪ್ರಿವೆಂಟರ್ ಥರ ಕೆಲಸ ಮಾಡಿ ಇದು
ಈಗ ಪವರ್ ಇದ್ರೆ ಬಹುಶಃ ಎಲ್ಲ ತೋರಿಸ್ಬೋದಾಗಿತ್ತು.
ಹಾಂ ಬರುತ್ತೆ ಎರಡು ಎರಡು ಗಂಟೆಗೆ. ಇಲ್ಲ ಜನ್ರೇಟರ್ ಆನ್ ಮಾಡಿ ತೋರಿಸ್ತೀನಿ, ಬಟ್ ನಾನು ಮಾತು ಕೇಳಲ್ಲ ಅವಾಗ ನಿಮಗೆ, ಯಾಕೆಂದರೆ ಶಬ್ದ ಬರ್ತಿರುತ್ತೆ.
ಓಕೆ, ಹಾಂ,
ಹಾಂ, ನೀವು ಡಿಸ್ಪ್ಲೇಗಳೆಲ್ಲ ನೋಡ್ಬೋದು.
ಇರಲಿ, ತೊಂದರೆ ಇಲ್ಲ. ಹಾಂ,
ಇದು ಇದಕ್ಕೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಈ ಯೂನಿಟ್ ನಾನು ತಂದಿರೋದು.
ಹ್ಮ್ ಹ್ಮ್
ಸೊ ಇದು ತೊಗೊಂಬಂದಿದ್ದೀನಿ. ಸೊ ಇದಕ್ಕೆ ಮೊಬೈಲ್ ಇಂಟರ್ಫೇಸು ಕೊಡ್ತೀನಿ ಅಂತ ಅವರು ಪ್ರಾಮಿಸ್ ಮಾಡಿದ್ದಾರೆ, ಇನ್ನೂ ನನಗೆ ಕೊಟ್ಟಿಲ್ಲ ಅವರು. ಇದಿದೆ ಡಿಜಿಟಲ್ ಡ್ರೈ ರನ್ ಪ್ರಿವೆಂಟರ್ ಆಯಿತಾ. ಆಮೇಲೆ ಸೈಕ್ಲಿಕ್ ಸ್ಟಾರ್ಟರ್ ಅಂತ ಒಂದು ಫಂಕ್ಷನ್ ಇದೆ. ಏನಂಗೆ ಅಂದರೆ ಸೈಕ್ಲಿಕ್ ಸ್ಟಾರ್ಟರ್,
ಸೈಕ್ಲಿಕ್ ಸ್ಟಾರ್ಟ್ ಅಂದರೆ ಇಷ್ಟು ಟೈಮ್ ಆದಮೇಲೆ ಇಷ್ಟು ಟೈಮ್ ಬಿಟ್ಬಿಟ್ಟು ಸ್ಟಾರ್ಟ್ ಮಾಡೋದು.
ಹಾಂ ನಾನು ಸೆಟ್ ಮಾಡ್ಬೋದು. ಇಪ್ಪತ್ತು ನಿಮಿಷ ಆನ್ ಮಾಡು, ಅರ್ಧ ಗಂಟೆ ಆಫ್ ಮಾಡು, ಮತ್ತು ಇಪ್ಪತ್ತು ನಿಮಿಷ ಆನ್ ಮಾಡು, ಮತ್ತು ಅರ್ಧ ಗಂಟೆ ಆನ್ ಮಾಡು.
ಓಕೆ, ಇಂಟರ್ವಲ್ಸ್ ಇಂಟರ್ವಲ್ಸ್ ಆ ಸ್ವಿಚ್ ಆನ್.
ಹಾಂ, ಇದು ಯಾಕೆ ಅಂದರೆ ನನ್ನ ಬೋರ್ವೆಲ್ಲ ನೀರು ಕಮ್ಮಿ ಇರುತ್ತೆ, ಅದು ಗ್ಯಾಪ್ ಹೊಡಿಯೋಕ್ಕೆ ಶುರು ಆಗುತ್ತೆ.
ಹೌದು. ಹ್ಮ್ ಹ್ಮ್
ಆವಾಗ ಏನು ಮಾಡ್ತೀನಿ, ಅದು ನೋಡಿಕೊಂಡು ಇಲ್ಲಿ ಡ್ಯೂರೇಷನ್ ಸೆಟ್ ಮಾಡ್ತೀನಿ.
ಓಕೆ.
ಸೊ ಕರೆಂಟ್ ಬಂದ ತಕ್ಷಣ ಇಪ್ಪತ್ತು ನಿಮಿಷ ಆನ್ ಆಗುತ್ತೆ, ಮತ್ತು ಮೂವತ್ತು ನಿಮಿಷ ಅದು ಅದು ಆಫ್ ಮಾಡ್ಕೊಳ್ಳುತ್ತೆ. ಕೌಂಟ್ರ್ ಇರುತ್ತೆ, ಇಲ್ಲಿ ತೋರಿಸ್ತಾ ಇರುತ್ತೆ ಕೌಂಟ್ರು. ಆಮೇಲೆ ಇದಕ್ಕೆ R T C real time clock ಅದನ್ನು ಸೆಟ್ ಮಾಡ್ಬೋದು.
ಹ್ಮ್ ಹ್ಮ್
ಅಂದರೆ ನಾನು I can set the Indian standard time, ನನ್ನ watch time set ಮಾಡ್ಬೋದು.
Indian standard time. ಓಕೆ
ಮಧ್ಯಾಹ್ನ ಮೂರು ಇಪ್ಪತ್ತರಿಂದ ಮೂರುವರೆ ತನಕ ಮಾತ್ರ ಹೊಡಿ ಕರೆಂಟ್ ಇದ್ದರೆ. ಆಮೇಲೆ ಆ ಸೈಕ್ಲಿ ಆಮೇಲೆ ಅಂದರೆ there are so many function. It's a digital starter.
okay.
ನಾನು ಜಾಸ್ತಿ ಮಾತ್ರ ಸುಮ್ಮನೆ ಅವನ ಬಗ್ಗೆ ಮಾರ್ಕೆಟಿಂಗ್ ಮಾಡ್ದಂಗೆ ಆಗುತ್ತೆ. ಸೊ ಅದೇನಾಯಿತು, ಈಗ ಇಲ್ಲಿ ಬಂತಾ ಇದೊಂದು ಗ್ರಿಡ್ ಪವರು. ನೆಕ್ಸ್ಟ್ ಏನು ಮಾಡ್ತೀನಿ, ಈಗ ನನಗೆ ಕರೆಂಟ್ ಇಲ್ಲ ಸಮಸ್ಯೆ, ಅದಕ್ಕೆ ಏನು ಮಾಡ್ಕೊಂಡು ನಾನು ಜನ್ರೇಟರ್ ಇಟ್ಕೊಂಡಿದ್ದೀನಿ. ಆ ಜನ್ರೇಟರ್ನ ಜನ್ರೇಟರ್ ಆನ್ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ ಪವರು. ಆವಾಗ ನಾನು ಈ ಲೀವರ್ನ ನಾನು ಕೆಳಗಡೆ ಹೇಳಿದ್ರೆ, ಈ ಮಧ್ಯ ಕೆಳಗಡೆ ಹೇಳಿದ್ರೆ ಇದು ಜನ್ರೇಟರ್ ಕನೆಕ್ಷನ್ ಬರುತ್ತೆ.
ಹೌದು.
ಈ ನನ್ನ ಸ್ಟಾರ್ಟರ್ ಬೋರ್ಡಿಗೆ ಇವಾಗ ಕರೆಂಟು ಜನ್ರೇಟ್ರಿಂದ ಬರ್ತಾ ಇದೆ.
ಹ್ಮ್ ಹ್ಮ್
So this will tell me what is the source. ಇದು ಗ್ರಿಡ್ ಪವರಾ ಜನರೇಟರ್ ಪವರ್. ನಾನೀಗ ಜನ್ರೇಟರ್ ಮೋಡಿಗೆ ಬಂದೆ. ಸೊ ಇದನ್ನು ನಾನು ಚೇಂಜ್ ಮಾಡ್ಕೊತಾ ಹೋಗ್ತೀನಿ. ಇದು ಚೇಂಜ್ ಓವರ್, ಇದಕ್ಕೆ ಸಾವಿರದ ಒಂಬೈನೂರು ರೂಪಾಯಿ ಈ ಸ್ವಿಚ್ಗೆ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಸ್ವಿಚ್ ಇದೆ. ಇದೇನಕ್ಕೆ ಹಾಕೊಂಡಿದ್ದೀನಿ ಅಂದರೆ, ನಾನು ಆಲ್ರೆಡಿ ಹೇಳ್ದಂಗೆ open well horizontal submersible, borewell vertical submersible. ನನ್ನ ಹತ್ರ ಎರಡು ಮೋಟ್ರ್ ಇದೆ, ಎರಡು ಐದು ಎಚ್ ಪಿ.
ಹ್ಮ್ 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 ಹ್ಮ್
ಸೊ ಅದನ್ನು ಸೆಲೆಕ್ಟ್ ಮಾಡುತ್ತೆ. ಇದು ಬೋರ್ವೆಲ್ ಮೋಟ್ರಾ, open well motor.
Open well water. ಓ, ಇದೆಲ್ಲ ನೀವೇ ಮಾಡಿರುವಂಥದ್ದು?
ಹಾಂ, ನಾನೇ ಥಿಂಕ್ ಮಾಡಿ ಈಗಳು ತರಿಸಿ ಇದು ಮಾಡಿಕೊಂಡು ಎಲೆಕ್ಟ್ರಿಕಲ್ ಐಟಮ್ ಹಾಸನದಲ್ಲಿ ಹೋಗಿ ಈ ಡಬ್ಬಗಳು ತಗೊಂಬಂದು
ಹಾಂ ಹಾಂ. ಸೊ the ಈಗ ಔಟ್ಪುಟ್ ಕಾಂಟ್ಯಾಕ್ಟರ್ ಏನಿದೆ, ಆ ಕಾಂಟ್ಯಾಕ್ಟರ್ ಇಂದ ಬರುವಂತ ಪವರ್ನ ನೀವಿಲ್ಲಿ ಮತ್ತೊಂದು ಚೇಂಜ್ ಓವರ್ ಹಾಕೊಂಡ್ಬಿಟ್ಟು, ಆ, ಇದು ಫಸ್ಟ್ ಇನ್ಪುಟ್ ಚೇಂಜ್ ಓವರ್, ಮತ್ತೆ output Change over.
ಚೇಂಜ್ ಮಾಡ್ತಾ ಹೋಗ್ತೀನಿ ನೋಡಿ. ಈ ಥರ ಚೇಂಜ್ ಓವರ್ ಮಾಡ್ಕೊಳ್ತೀನಿ. ಹಾಂ, ಅದು ಔಟ್ಪುಟ್ change. ಆಮೇಲೆ ಇದ್ರ ಇನ್ನೊಂದು ಮುಖ್ಯವಾದಿದೆ, ಇಲ್ಲಿ ಈ ಪೂರ್ವ ಮುಂಗಾರು ಮಿಂಚು ಗುಡುಗು ಜಾಸ್ತಿ ಅಲ್ವಾ, ನಾನು ಬೆಂಗಳೂರಿಗೆ ಹೋಗ್ಬಿಡ್ತೀನಾ ನೋಡಿ, ಕ್ಲೋಸ್.
ಓಕೆ, ಯಾವ ಮಿಂಚು ಯಾವ ಇದು ಏನೂ ಇಲ್ಲ.
ಯಾವ ಮಿಂಚು ಯಾವ ಗುಡುಗು, my motor is completely isolated.
ಹೌದು.
ನಾನು ನಿಶ್ಚಿಂತೆಯಾಗಿ ಇದನ್ನು ಸೆಂಟ್ರಿಗೆ ಹಾಕ್ಬಿಟ್ಟು ಒಬ್ಬಿಗೆ ಹಾಕೊಂಡು ಹೊರಟೋಗ್ತೀನಿ.
ಹ್ಮ್ ಹ್ಮ್
ಎಷ್ಟಾರು ಮಿಂಚುಗಳು ಹೊಡ್ಕೊಳ್ಳಿ ಇಲ್ಲಿ, ನನ್ನ ಮೋಟ್ರ್ ಸೇಫ್.
ಹೌದು.
ಎಷ್ಟಾರು ಮಿಂಚುಗಳು ಬರಲಿ, ನನ್ನ ಸ್ಟಾರ್ಟರ್ ಬೋರ್ಡ್ ಸೇಫು.
ಹೌದು.
ಇದಿಷ್ಟು ಕೆಲಸ ನಾನು ಮಾಡೋಗ್ಬೇಕು ಬೆಂಗಳೂರಿಗೆ ಹೋಗುವಾಗ, ಇಲ್ಲಿಂದ ಹೋಗುವಾಗ.
ಹ್ಞೂ ಹ್ಞೂ ಇಲ್ಲಿಂದ ಹೋಗ್ಬೇಕಾರೆ.
ನೋಡಿ, ಸೇಫ್ಟಿ ಫ್ಯಾಕ್ಟರ್ ಬಂತ ಅಷ್ಟೇ.
ಹೌದು.
ಸೊ ಇದಕ್ಕೊಂದು ಸಾವಿರದ ಎಂಟುನೂರು, ಇದಕ್ಕೊಂದು ಸಾವಿರದ ಎಂಟುನೂರು, ಇದಕ್ಕೊಂದು ನಾಲ್ಕು ಸಾವಿರದ ಎಂಟುನೂರು.
ಹ್ಞೂ ಹ್ಞೂ
ಇಷ್ಟು ನನ್ನ ಬಂಡವಾಳ.
ಇನ್ನೊಂದು ಇನ್ನೊಂದು ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸರ್, ನೀವು ಮನೇಲಿ ಕೂತ್ಕೊಂಡು ಯಾವ್ದ್ಯಾವ್ದು ಆನ್ ಆಯಿತು, ಯಾವ್ದ್ಯಾವ್ದು ಆಫ್ ಆಯಿತು ಅಂತಲೂ ನೋಡ್ಬೋದು.
ಜನ್ರೇಟರ್ ಯಾಕೆ ಬಂತು ಅದರೊಂದು ಕತೆ ಹೇಳ್ಬಿಡ್ತೀನಿ. ಅದಿದೆ, ಇದಕ್ಕೆ ಅವ್ನು ಕೊಡ್ತೀನಿ, ಯು ಎಸ್ ಬಿ ಪೋರ್ಟ್ ಎಲ್ಲ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ.
ಹಾಂ ಹಾಂ
ಏನು ಮೋಸ್ಟ್ಲಿ ಅವ್ರ ಡೆವಲಪ್ಮೆಂಟ್ ಇನ್ನೂ ಆಗಿಲ್ಲ, ಕೊಡ್ತಾರೆ.
ಹಾಂ ಹಾಂ
ಇದು ಈ ಜನ್ರೇಟರ್ ಕತೆ ಹೇಳ್ತೀನಿ. ಇದು ಏಯ್ಟ್ ಕಿಲೋ ವ್ಯಾಟ್ ನೋಡಿ ಇಲ್ಲಿ ಬರ್ದಿದೆ, K V A eight point seven K V A, eight kilo.
ಹ್ಞೂ ಹ್ಞೂ
ಈ ಕೆ ವಿ ಅಂದ್ರೇನು? Kilo watt amps. ನಾನು ಇಂಜಿನಿಯರಿಂಗ್ ಓದಿರೋದ್ರಿಂದ ನಾನು ಅರ್ಥ ಮಾಡ್ಕೊಳ್ಳಬಲ್ಲೆ, ನಿಮ್ಗೆ ಹೇಳಬಲ್ಲೆ. ಇದೆಲ್ಲ ನಾನು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿದ್ದೆ ಥರ್ಡ್ ಸೆಮಿಸ್ಟರ್ ಫೋರ್ತ್ ಸೆಮಿಸ್ಟರ್ ಚಿಕ್ಕಮಗಳೂರು ಕಾಲೇಜಲ್ಲಿ ಓದುವಾಗ.
ಹ್ಞೂ ಹ್ಞೂ
ಇದು eight point seven five kilo watt. ಈ ಆಲ್ಟ್ ಇದಕ್ಕೆ ಆಲ್ಟರ್ನೇಟರ್ ಅಂತಾರೆ ಇಂಗ್ಲೀಷಲ್ಲಿ, ಅಂದರೆ ವಿದ್ಯುತ್ ಉತ್ಪಾದನೆ ಮಾಡೋ ಘಟಕ.
ಹ್ಞೂ
ಈ ಆಲ್ಟರ್ನೇಟರ್ದು ಸ್ಪೆಸಿಫಿಕೇಷನ್ ಬಂದು eight point seven five kilo watt. ಇದರ ಅರ್ಥ ಏನು? ಇದರಲ್ಲಿ ಎಂಟು ಪಾಯಿಂಟ್ ಸೆವೆನ್ ಫೈವ್ ಕಿಲೋ ವ್ಯಾಟ್ನ ಡ್ರಾ ಮಾಡುವಷ್ಟು ಲೋಡನ್ನು ನಾನು ಹಾಕ್ಬೋದು, ಆ ಲೋಡು ಮೋಟ್ರ್ಗಳು ಅದನ್ನಲ್ಲಿ ಹಾಕ್ಬೋದು ಅಂತ.
ಹೌದು
ಇದು ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಲಿಕ್ಕೆ ಈ ಶಾಫ್ಟ್ ಬೇಕು, ಈ ಶಾಫ್ಟ್ ತಿರುಗಬೇಕಿದು.
ಹೌದು.
ಇದನ್ನು ತಿರುಗಕ್ಕೆ ನಂದು ಇದೊಂದು ಇಂಜಿನ್ ಬೇಕು.
ಹೌದು.
ಇದು ನಂದು Kirloskar air cooled ten H P engine.
ಹ್ಞೂ ಹ್ಞೂ
ಇದು ಹತ್ತು ಎಚ್ ಪಿ ಇಂಜಿನ್ನು ಯಾವುದೋ ಒಂದು ಆರ್ ಪಿ ಎಮ್ಮಲ್ಲಿ ತಿರುಗುತ್ತೆ. ಇದು ತಿರುಗೋದ್ರಿಂದ ನನಗಿಲ್ಲಿ eight point five kilo watts ಅಷ್ಟು ವಿದ್ಯುತ್ ಉತ್ಪಾದನೆ ಆಗುತ್ತೆ. ತ್ರೀ ಫೇಸ್ ವಿದ್ಯುತ್ ಉತ್ಪಾದನೆ ಆಗುತ್ತೆ. It's a three phase generator alternator, R Y B, ಮೂರು ಫೇಸು ಸಿಗುತ್ತೆ.
okay. ಹ್ಞೂ ಹ್ಞೂ okay.
ಯಾಕಿದೆ eight point five kilo watt? ಅದರ ಅರ್ಥ ಏನು ಅಂತಂದರೆ, ನಾವು ಜನರಲಿ ನಾವು ಲೋಡು ಮೋಟ್ರನ್ನ ಹೆಚ್ ಪಿನಲ್ಲಿ ಹೇಳ್ತೀವಾ, ಐದು ಎಚ್ ಪಿ ಮೋಟ್ರು, ಏಳು ಎಚ್ ಪಿ ಮೋಟ್ರು, ಹನ್ನೆರಡು ಎಚ್ ಪಿ ಮೋಟ್ರು.
ಹೌದು.
ನನ್ನ ಎಮ್ ಎಸ್ ಫಾರ್ಮಲ್ಲಿ ಹನ್ನೆರಡು ಎಚ್ ಪಿ ಹದಿನೆಂಟು ಸ್ಟೇಜು ಅಂತ ಅವತ್ತು ಹೇಳಿದೆ. ಸೊ ಇಲ್ಲಿ ನಾನು ಐದು ಎಚ್ ಪಿ ಇಟ್ಕೊಂಡಿದ್ದೀನಿ, horizontal vertical. One H P is equal to seven fifty V A.
ಹೌದು.
ಅದು ನಾವು ಎಲೆಕ್ಟ್ರಿಕಲ್ ಬೇಸಿಕ್ಸ್ ಅಲ್ಲಿ ತಿಳ್ಕೊಳ್ತೀನಿ.
ಎಲೆಕ್ಟ್ರಿಕಲ್ ಬೇಸಿಕ್ಸ್
ಸೊ ಅಂದರೆ ಏನು, ನಾನು one H P motor run ಮಾಡೋಕ್ಕೆ minimum seven fifty V A ಬರಬೇಕು.
ಹೌದು.
ನೀವು ಆ ಫಾರ್ಮುಲಾ ಯತ್ನ ಮಾಡಿದಾಗ ನಾನು ಏಯ್ಟ್ ಕಿಲೋ ವ್ಯಾಟ್ ಇದು ಪವರ್ ಜನ್ರೇಟ್ ಆದರೆ ನಾನು ಹತ್ತು ಎಚ್ ಪಿ ತನಕ ಮೋಟ್ರ್ ರನ್ ಮಾಡ್ಬೋದು, which is theoretical maximum.
ಹ್ಞೂ ಹೌದು.
But electrical theory ಏನು ಹೇಳುತ್ತೆ, operated sixty to seventy percent of rated load ಅಂತ ಹೇಳ್ತಾರೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಈ ಒಂದು it generates eight point five kilo watt, I will only run five H P motor. ನಾನು ಆ ಸೇಫರ್ ಬ್ಯಾಂಡ್ ವಿಡ್ತಲ್ಲಿ ಇದ್ದೀನಿ.
ಓಕೆ.
ಅಕಸ್ಮಾತ್ ಸ್ವಲ್ಪ ಆ್ಯಂಪ್ಸ್ ಆ ಕಡೆ ಈ ಕಡೆ ಫ್ಲಕ್ಚುಯೇಷನ್ ಆದರೂ, ಆ ಮೋಟ್ರ್ಗಳಲ್ಲಿ ಕಾಯಿಲ್ಗಳು ವೈಂಡಿಂಗ್ ಮಾಡಿರ್ತಾರೆ, ಆ ವೈಂಡಿಂಗ್ಗಳಲ್ಲಿ ಸಮಸ್ಯೆ ಆಗಿ ಸಡನ್ನಾಗಿ ಆ್ಯಂಪ್ಸ್ ಆದ್ರೂ ನನ್ನ ಜನ್ರೇಟ್ರು ಸೇಫರ್ ಸೈಡಲ್ಲಿ ಇರುತ್ತೆ.
ಹೌದು. ಹೌದು.
ಆಲ್ವೇಸ್ ನೀವು ಆಲ್ಟರ್ನೇಟರ್ ಲೋ ರೇಟೆಡ್ ಕೆಪಾಸಿಟಿ ಏನಿರುತ್ತೋ ಅದರದ್ದು sixty percent of the rated ಕೆಪಾಸಿಟಿಗೆ ನೀವು ಲೋಡ್ ಕೊಟ್ಕೊಳ್ಳಿ. ಆವಾಗ ಇದು ಸೇಫು, ಅದು ಸೇಫ್.
ಎರಡೂ ಸೇಫ್ ಆಗಿರುತ್ತೆ.
ಹಾಂ, ಇದು ಅಪ್ರಾಕ್ಸಿಮೇಟ್ಲಿ ಹನ್ನೆರಡು ಲೀಟ್ರು ಡೀಸೆಲ್ ಹಿಡಿಯುವಂಥ ಕಿರ್ಲೋಸ್ಕರ್ ಏರ್ ಕೂಲ್ಡ್ ಮೋಟಾರು, ಅದು ಎಂಜಿನ್ನು. ಸೊ ಇದಕ್ಕೆ ನಾನು ಒಂದು ಒಂದು ಗಂಟೆ ನಾನು ಈ ಜನ್ರೇಟರ್ ರನ್ ಮಾಡಿದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಕಾಲು ಲೀಟ್ರಷ್ಟು ಡೀಸೆಲ್ ಕುಡಿಯುತ್ತೆ.
ಡೀಸೆಲ್ ಕುಡಿಯುತ್ತೆ.
ಹಾಂ, ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ನನ್ನ ನೀರಾವರಿ ವ್ಯವಸ್ಥೆಗೆ ಇಟ್ಕೊಂಡಿದ್ದೀನಿ ಅಂದರೆ ನನಗೆ ಗ್ರಿಡ್ ಪವರ್, ಬೆಸ್ಕಾಂ ಪವರ್ನಲ್ಲಿ ರೇ phase to phase R Y Y B phase to phase ನಾನ್ನೂರು ವೋಲ್ಟ್ ಸಿಗಲ್ಲ, ಯಾವ ಕಾರಣಕ್ಕೂ ಸಿಗಲ್ಲ. ಇದು ಎಷ್ಟೋ ದೂರದಿಂದ ಬರುತ್ತಲ್ವ, ತುಂಬ ಜನ ರೈತರು ಆ ಟ್ರಾನ್ಸ್ಫಾರ್ಮರ್ ಕನೆಕ್ಟ್ ಮಾಡ್ಕೊಂಡಿರ್ತಾರೆ.
ಹ್ಮ್
ನಾನು ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾನು ಕರೆಂಟ್ ಬಂದಾಗ ತೋರ್ ತೋರಿಸ್ತೀನಿ. ನಾನು ಫೇಸ್ ಟು ಫೇಸಲ್ಲಿ ಮ್ಯಾಕ್ಸಿಮಮ್ಮು ಈ ಮುನ್ನೂರಿಪ್ಪತ್ತು ಮುನ್ನೂರೈವತ್ತು ಇರುತ್ತೆ. ಅದು ಈ ಬೇಸಿಗೆ ಕಾಲದಲ್ಲಿ, ಮಳೆಗಾಲದಲ್ಲಿ ಇರುತ್ತೆ, ಬಟ್ ನಾವು ಮಳೆಗಾಲದಲ್ಲಿ ಮೋಟ್ರ್ ಆನ್ ಮಾಡಲ್ವಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಹಾಗಾಗಿ ಇದೇನು ಮಾಡುತ್ತೆ, ಈ ನಮ್ಮ ಜನ್ರೇಟ್ರು ಫೇಸ್ ಟು ಫೇಸು ನಾನ್ನೂರೇ ಕೊಡುತ್ತೆ.
ಹ್ಮ್ ಹ್ಮ್
ಸೊ ಈ ಫೇಸ್ ಟು ಫೇಸ್ ನಾನ್ನೂರು ವೋಲ್ಟ್ ನಾನು ಉತ್ಪತ್ತಿ ಮಾಡಿ ನನ್ನ ಮೋಟ್ರ್ಗಳು ನಾನು ಯಾವ್ದಾದ್ರು ಒಂದು motor at a time on ಮಾಡಿದಾಗ ನನ್ನ ಮೋಟ್ರು ಸಿಕ್ಸ್ ಪಾಯಿಂಟ್ ಫೈವ್ ಆ್ಯಮ್ಸಲ್ಲಿ ಓಡುತ್ತೆ. ಅಂದರೆ ವಾಟರ್ ಪ್ರೆಷರ್ ತುಂಬ ಇರುತ್ತೆ. ನೀವು ಆಲ್ರೆಡಿ ನಾನು ಡಿಸೈನ್ ನೋಡಿದರೆ ನಾನು ಎಲ್ಬೋ ಹಾಕಿದ್ದೀನಿ, ಎಲ್ಲರೂ ಎಲ್ಬೋ ಹಾಕ್ತೀನಾ?
ಎಲ್ಲೂ ಹಾಕಿಲ್ಲ.
ಇಲ್ಲ. ಅಂದರೆ ನಂದು ಮ್ಯಾಕ್ಸಿಮಮ್ ಎಫಿಷಿಯನ್ಸಿಯಲ್ಲಿ ವಾಟರ್ ಡಿಸ್ಚಾರ್ಜ್ ಇರುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಇದರಲ್ಲಿ ನಾನು ಒಂದು ಸತಿ ನಾನು ಜನ್ರೇಟರ್ ರನ್ ಮಾಡಿ ನಾನು ಕನೆಕ್ಷನ್ ಕೊಟ್ಕೊಂಡ್ರೆ I can run up to thirty two winklers, ಮೂವತ್ತೆರಡು ವಿಂಕ್ಲರ್ ಹಾರುತ್ತೆ.
ಹ್ಮ್ ಹ್ಮ್
It's as good as thirty guntas.
ಹ್ಮ್ ಹ್ಮ್
ಮುಕ್ಕಾಲು ಎಕರೆ ನೀರಾವರಿನ ನಾನು ಒಂದೇ ಸಲ ವಾಲ್ ತಿರುಗಿಸ್ಬಿಟ್ಟು ನೆನೆಸ್ಬೋದು ನನ್ನ ವಿಂಕ್ಲರಲ್ಲಿ. ಅಲ್ಲಿಗೆ ನಾನು ನಾಲ್ಕು ಸಲ ತಿರುಗಿಸ್ಬಿಟ್ರೆ ನಾನು ಪೂರ್ತಿ ಮೂರು ಎಕರೆ ಏನು ಬಹುಬೆಳೆ ಬಹುಮಡಿ ಪದ್ಧತಿ ಮಾಡಿದ್ದೀನಲ್ಲ, ಅಡಿಕೆ, ಬಾಳೆ, ಕೋಕೋ ಮತ್ತು ಬನಾನ, ಅದಷ್ಟು ನನಗೆ ಕವರ್ ಆಗ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್
ಅರ್ಧ ಗಂಟೆಗೆ ಒಂದು ಶಿಫ್ಟು, ನಾಲ್ಕು ಶಿಫ್ಟು. ನಾನು ಇದನ್ನು ಆನ್ ಮಾಡಬೇಕಾಗಿರೋದು ಕೇವಲ ಎರಡು ಗಂಟೆ.
ಎರಡು ಗಂಟೆ.
ನನಗೆ ಬೇಕಾಗಿರೋದು ಒಂದು ಕಾಲು ಒಂದು ಕಾಲು ಎರಡೂವರೆ ಲೀಟ್ರ್, ಬೇಡ ಮೂರು ಲೀಟ್ರ್ ಡೀಸೆಲ್ ಇಟ್ಕೊಳ್ಳಿ. ಒಂದು ಲೀಟ್ರಿಗೆ ಇವತ್ತು ತೊಂಬತ್ತು ರೂಪಾಯಿ, ಬೇಡ ನೂರು ರೂಪಾಯಿ ಇಟ್ಕೊಳ್ಳಿ. ನಾನು ಖರ್ಚು ಮಾಡೋ fuel cost three hundred rupees. ನಾನು ನೆನೆಸೋದು ಮೂರು ಎಕರೆ ಜಮೀನು.
ಹೌದು.
ಇದು ನನ್ನ economics when I use generator.
Generator.
BESCOM obviously ಸರ್ಕಾರ ಫ್ರೀಯಾಗಿ ಕೊಡುತ್ತೆ, ಅದು ಹೆಂಗೆ ಹಾರ್ಕೊಂಡು ಹೋಗ್ತಿರುತ್ತೆ. ಸೊ ಇದಿಷ್ಟು ನನ್ನ ನೀರಾವರಿ ವ್ಯವಸ್ಥೆ, ಪಂಪಿಂಗ್ ಸಿಸ್ಟಮು, ಬೋರ್ಗಳ ಪಂಪಿನ ವ್ಯವಸ್ಥೆ ಮತ್ತು ನೀರಾವರಿಗೆ ಬೇಕಾದಂಥ ವಿದ್ಯುತ್ತಿನ ವ್ಯವಸ್ಥೆ.